ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗುರುವಾರ ತಾಲೂಕಿನ ಬಳಗಾನೂರು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೊಣ್ಣೂರು ಉರ್ದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳನ್ನು ಓದುವುದಷ್ಟೇ ಅಲ್ಲದೆ ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಭಾಗವಹಿಸಬೇಕು. ಪ್ರತಿಭೆ ಎಂದರೆ ಶೇಕಡ ಹತ್ತರಷ್ಟು ಸ್ಫೂರ್ತಿ ಹಾಗೂ ಶೇಕಡ ತೊಂಬತ್ತರಷ್ಟು ಪ್ರಯತ್ನವಾಗಿದೆ. ನಿರಂತರ ಪ್ರಯತ್ನದಿಂದ ತಾಲೂಕು ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೆ ನೀವು ಸಾಧನೆಯನ್ನ ಮಾಡಿ ದೇಶದ ಅಮೂಲ್ಯ ರತ್ನಗಳಾಗಬೇಕು ಎಂದು ಮಕ್ಕಳಿಗೆ ಸಲಹೆಯನ್ನ ನೀಡಿದ ಅವರು, ನಿರ್ಣಾಯಕರು ಮಕ್ಕಳಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಬೇಕು ಅಂತ ಸೂಚನೆಯನ್ನ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಿಎಸ್ ಸಾವಳಗಿ, ಮುದ್ದೇಬಿಹಾಳ ವಿದ್ಯಾರ್ಥಿಗಳು ಕವಾಲಿ, ನಾದ, ಹಮ್ದ, ದೇಶಭಕ್ತಿ ಗೀತೆ, ರಾಷ್ಟ್ರ ನಾಯಕರ ಪದ್ಮವೇಷ ಹಾಕಿ ಸಾರ್ವಜನಿಕರ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪ್ರಮಾಣ ಪತ್ರವನ್ನ ವಿತರಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ಮೊಹಮ್ಮದ್ ವಾಲಿಕಾರ ಹಾಗೂ ಊರಿನ ಗಣ್ಯರಾದ ಮಕ್ತೋಬಾ ಸಾಬಾ ವಾಲಿಕಾರ, ಮಲ್ಲಣ್ಣ ದೋರನಹಳ್ಳಿ, ಬಸನಗೌಡ ದೋನಹಳ್ಳಿ ಮತ್ತು ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಅಬ್ದುಲ್ ಕಲಾಂ ಯುವಕ ಸಂಘದವರು ಆರ್ ಎಂ ಕುಲಕರ್ಣಿಯವರು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಸುರೇಶ್ ಬೀರಗುಂಡ ಸ್ವಾಗತವನ್ನ ಮಾಡಿದ್ರು. ಸುರೇಶ್ ವಾಲಿಕಾರ್ ನಿರೂಪಣೆಯನ್ನ ಮಾಡಿದ್ರು. ವರದಿ Usmana Bagwana, news twenty six Kannada, Talikote.
ದೀಪವನ್ನ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಚಾಲನೆಯನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ನೀಡ್ತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಗೌರವವನ್ನು ಸಲ್ಲಿಸೋಣ. ಧನ್ಯವಾದಗಳು ಸರ್. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ. ಈಗ ಕವ್ವಾಲಿ ಕೇವಲ ಪ್ರದರ್ಶನಕ್ಕೋಸ್ಕರ ಈ ಒಂದು ಆಯೋಜನೆ ಮಾಡ್ತಾ ಇದ್ದೇವೆ. ಕೊಣ್ಣೂರು ಶಾಲೆಯ ವಿದ್ಯಾರ್ಥಿನಿಯರಿಂದ ಕವ್ವಾಲಿ.
मोहम्मद की ज़मीं से अर्श तक जलवा नुमाई है मोहम्मद की। मुसलमानों मेरे तकदीर की मेरास देखो, मैं मुस्लिम हूँ मगर उल्फत पाई है मोहम्मद की। मैं मुस्लिम हूँ मगर उल्फत पाई है मोहम्मद की। ऐलान मोहम्मद है कि ऐलान मोहम्मद है कि ईमान संभालो।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.